ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡಕ್ಕೆ ಬಂದಿದ್ದು ನೋಡಿ, ಒಂದೆರಡು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದು ನೋಡಿ. ಆ ಅರ್ನಿಂಗ್ ಅಪ್ಲಿಕೇಶನ್ ಮೂಲಕ ನೀವು ದಿನಾಲು ಏನಿಲ್ಲ ಅಂದರೂ 1000 2000 ಈಸಿಯಾಗಿ ಅರ್ನ್ ಮಾಡ್ಕೋಬೋದು ನೋಡಿ. ಅದು ಅಪ್ಲಿಕೇಶನ್ ಯಾವುದು ಏನೆಂಬುದನ್ನು ಕಂಪ್ಲೀಟ್ ಮಾಹಿತಿ ತೋರಿಸ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಇರುತ್ತೆ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊ. ಹಾಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಸತ ನಂದು ಲಿಂಕ್ ಹಾಕಿರ್ತೀನಿ ನೋಡಿ. ಯಾಕಂದರೆ ನಾನು ಅಪ್ಲಿಕೇಶನ್ ವೀಡಿಯೋ ಮಾಡ್ತಾ ಇಲ್ಲ, ಯಾಕಂದರೆ ಇದ್ರದ್ದು ಸ್ಟ್ರೀಕ್ ಬಿದ್ದರೆ ನಂದು ಚಾನಲೇ ಡಿಲೀಟ್ ಆಗುತ್ತೆ. ಅದಕ್ಕೆ ಈಗ ಆಲ್ರೆಡಿ ಎರಡು ಸ್ಟ್ರೀಕ್ ಬಿದ್ದಿದೆ. ಅದಕ್ಕೆ ನಾನು ಟೆಲಿಗ್ರಾಮ್ನಲ್ಲಿ ಬಂದ್ಬಿಟ್ಟು ಲಿಂಕ್ ಕೊಟ್ಟಿರ್ತೀನಿ, ಅದೇ ಅದ್ರ ಮೂಲಕ ನೀವು ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಆದರೆ ಅಪ್ಲಿಕೇಶನ್ ವೀಡಿಯೋ ಮಾಡಲ್ಲ, ಅಪ್ಲಿಕೇಶನ್ ವೀಡಿಯೋ ಮುಂದೆ ಮಾಡ್ತೀನಿ. ಈಗ ಕಮ್ಯುನಿಟಿ ಗೈಡ್ಲೈನ್ ವೀಡಿಯೋ ಬಂದ್ಬಿಟ್ಟು ರಿಮೂವ್ ಆದ ನಂತರ ನಾನು ನೆಕ್ಸ್ಟ್ ಇದ್ರ ವೀಡಿಯೋ ಮಾಡ್ತೀನಿ ನೋಡಿ. ನಾವು ಫಸ್ಟಿಗೆ ಬಂದ್ಬಿಟ್ಟು ಸಜೆಷನ್ ಮಾಡೋದು 91 ಕ್ಲಬ್ ಬಂದ್ಬಿಟ್ಟು. 91 ಕ್ಲಬ್ ಆದಮೇಲೆ BDG ಅಂದರೆ ಬಿಗ್ ಬಾಡಿ ಏನೋ ಇದು ಇದೆ, ಇದ್ರದ್ದು ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಎರಡು ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಈ ಅಪ್ಲಿಕೇಶನ್ ಮೂಲಕ ನೋಡಿ ನಾವು ಒಂದೊಂದೇ ದಿನಕ್ಕೆ 4000 ಈ ಥರ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ. 91 ಕ್ಲಬ್ನಲ್ಲಿ ಟೋಟಲ್ ಆಗಿ ಬಂದ್ಬಿಟ್ಟು 17,000 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ. ಬಿಗ್ ಇದ್ರಲ್ಲಿ ಬಂದ್ಬಿಟ್ಟು BDGಯಲ್ಲಿ ಆಲ್ಮೋಸ್ಟು 8,000 ಮೇಲೆ ಅಬೋವ್ ಅರ್ನ್ ಮಾಡ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಅರ್ನ್ ಮಾಡ್ಕೋಬೇಕಂತಿದ್ರೆ ನೋಡಿ, ನನಗೆ ಟೆಲಿಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ. ಅಂದರೆ ಕಲರ್ ಚಾರ್ಟ್ಸ್ ಕೊಡ್ತೀನಿ, ಆ್ಯಂಡ್ ಇಲ್ಲಾಂದರೆ ನೀವು ಕಲರ್ ಚಾರ್ಟ್ಸ್ ಟ್ರಿಕ್ಸ್ ಕೊಡ್ತೀನಿ. ಇಲ್ಲ ಅಂದರೆ ಬಂದ್ಬಿಟ್ಟು ಆವಿಟ್ರ್ ಆಡ್ಬೋದು. ಆವಿಟರ್ ಆಡೋದು ನಾನು ಹೆಚ್ಚಾಗಿ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಮೂಲಕ ಆವಿಟರ್ ಆಡೇ ಬಂದ್ಬಿಟ್ಟು ಹಣ ತೆಗೆದಿರೋದು. ನೀವು ಆವಿಟ್ರ್ ಆಡ್ಬೇಕಂತಾರೆ ಲಿಂಕ್ ಕೊಟ್ಟಿರ್ತೀನಿ ನೋಡಿ, ಎರಡು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಡಿಪಾಸಿಟ್ ಮಾಡ್ಕೊಂಡು ಅಂದ್ಬಿಟ್ಟು ನನಗೆ ಬೇಕಾದ್ರೆ ಕಲರ್ ಟ್ರಿಕ್ ಆಡೋದ್ರಿಂದ ಅಂತಂದರೆ ಮೆಸೇಜ್ ಮಾಡಿ. ನಾನು ಕಲರ್ ಟ್ರಿಕ್ ಅಷ್ಟು ಒಂದಿಷ್ಟು ಫೋಟೋಸ್ ಇದ್ದಾವೆ, ಅವನ್ನ ನಿಮಗೆ ವಾಟ್ಸಪ್ ಮಾಡ್ತೀನಿ, ಇದನ್ನು ಟೆಲಿಗ್ರಾಮಲ್ಲಿ ಸೆಂಡ್ ಮಾಡ್ತೀನಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ದು ಯಾವುದೇ ಅರ್ನಿಂಗ್ಸ್ ಮತ್ತು ಆವಿಟ್ರ್ ಆಯಿತು, ಆವಿಟ್ರದ್ದು ಚಲೋ ಇದೆ ನೋಡಿ. ಆ ಥರ ಆಡೋದ್ರ ಮೂಲಕ ಈಸಿಯಾಗಿ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಈ ಅಪ್ಲಿಕೇಶನ್ ಮೂಲಕ. ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ ಇವು big 91 club and BDG application ಬಂದ್ಬಿಟ್ಟು. ನಾನು ದಿನಾಲು ಬಂದ್ಬಿಟ್ಟು ಏನಿಲ್ಲ ಅಂದರೆ ಈ ಅಪ್ಲಿಕೇಶನ್ ಮೂಲಕ 1000 2000 ಈಸಿಯಾಗಿ ಅರ್ನ್ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ನೀವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಆವಿಟ್ರ್ ಆಡೋ ಮೂಲಕ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆವಿಟರ್ ಬೇಕಂತಂದರೆ ನಿಮಗೆ ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ ನೋಡ ಹೇಳ್ಕೊಡ್ತೀನಿ ಅಂತಂದರೆ ಕಲರ್ ಪ್ರೊಡಕ್ಷನ್ ಆಯಿತು. ಯಾರ್ಯಾರೆಲ್ಲ ಅರ್ನ್ ಮಾಡ್ಬೇಕಂತಿದ್ರೆ ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ತುಂಬ ಚೆನ್ನಾಗಿದೆ, ನಾನು ಅಪ್ಡೇಟ್ ಮಾಡಿದ್ದೀನಿ ನೋಡಿ. ಬೇಗನೆ ಬಂದು ಟೆಲಿಗ್ರಾಮ್ ಜಾಯ್ನ್ ಆಗಿ ಹಾಗೆ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಬಂದ್ಬಿಟ್ಟು ಅಪ್ಲಿಕೇಶನ್ ಚೆನ್ನಾಗಿದೆ, ರೀಚಾರ್ಜ್ ಮಾಡ್ಕೊಂಡು ಅಪ್ಲಿಕೇಶನ್ ಲಾಗಿನ್ ಮಾಡ್ಕೊಂಡು ಗೇಮ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.